In 200 meter you reach Dandeli.
So hi guys, good morning. ಎಲ್ಲರೂ ಹೇಗಿದ್ದೀರಾ ಗೈಸ್? ಇವತ್ತ ದಾಂಡೇಲಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಸೊ ನಾವು ಬುಕ್ ಮಾಡಿರೋ ಒಂದು ರೆಸಾರ್ಟ್, ಓಕೆ, ಸೊ ಇಲ್ಲೇ ಇದೆ. ಸೊ ಮಧುವನ್ ರೆಸಾರ್ಟ್ ಅಂತ. ಸೊ ಬನ್ನಿ ಯಾವ ಥರ ತೋರಿಸ್ತೀನಿ. ಸೊ ಇವತ್ತು ಏನೆಲ್ಲ ಗೇಮ್ ಆಡ್ತೀವಿ, ಏನೆಲ್ಲ ಗೇಮ್ ಆಡಿಸ್ತಾರೆ, ಸೊ ನೋಡಿಕೊಂಡು ಎಂಜಾಯ್ ಮಾಡೋಣ. ಸೊ ಬನ್ನಿ ಗೈಸ್.
ಸೊ ಗೈಸ್, ನಿಮಗೆ ಕಾಣ್ತಾ ಇರ್ಬೋದು, ಸೊ ನಾವು ಆನ್ಲೈನಲ್ಲಿ ಬುಕ್ ಮಾಡೋ ರೆಸಾರ್ಟ್ ಬಂದು ಮಧುವನ್ ರೆಸಾರ್ಟ್ ಅಂತ. ಸೊ ನಿಮ್ಗೆ ಕಾಣ್ತಾ ಇರ್ಬೋದು, ಈ ಒಂದು ರೆಸಾರ್ಟ್ ಗೈಸ್ ಓಪನ್ ಆಗಿ ಕೇವಲ 4 ತಿಂಗಳು ಅಷ್ಟೇ ಆಗಿರೋದು. ಸೊ ಹಾಗಾಗಿ ನಮಗೆ ಇಲ್ಲಿ ತುಂಬ ಕಡಿಮೆ ಪ್ರೈಸಿಗೆ ನಮಗೆ ಈ ಒಂದು ರೆಸಾರ್ಟ್ ಸಿಕ್ಕಿದೆ. ಸೊ ಪರ್ ಹೆಡ್ ನಮಗೆ 1,500 ಸಿಕ್ಕಿದೆ. ಬಟ್ ನೀವೇನಾದರೂ ದಾಂಡೇಲಿಗೆ ಟ್ರಿಪ್ ಹೋಗ್ತೀರಾ ಅಂದರೆ ಸ್ವಲ್ಪ ಚೆನ್ನಾಗಿರೋ ರೆಸಾರ್ಟ್ ನೋಡಿ, ಯಾಕೆಂದರೆ ಹೊಸ ರೆಸಾರ್ಟ್ಗೆ ಹೋದರೆ ಇಲ್ಲಿ ಏನು ಕೂಡ ಅಷ್ಟೊಂಥರ ಆ್ಯಕ್ಟಿವಿಟೀಸ್ ಇರಲ್ಲ. ಓಕೆ, ಆ್ಯಂಡ್ ನಿಮಗೆ ಕಾಣ್ತಾ ಇರ್ಬೋದು ಇಲ್ಲಿ ಟೆಂಟ್ ಕೂಡ ಇದ್ದಾವೆ. ಸೊ ನೀವು ಟೆಂಟ್ನ ಯೂಸ್ ಮಾಡ್ತೀರಾ ಅಂದರೆ ಸೊ ನಿಮಗೆ ಇನ್ನೂ 200-300 ರೂಪಾಯಿ ಕಡಿಮೆ ಆಗುತ್ತೆ. ಅಂದರೆ ನಮಗೆ 1,500 ರೂಪಾಯಿಗೆ ರೂಮ್ ಸಿಕ್ಕಿದೆ, ನಿಮಗೆ 1,300-200 ರೂಪಾಯಿಗೆ ಟೆಂಟ್ ಸಿಗುತ್ತೆ. ಬಟ್ ನಾವು ಬುಕ್ ಮಾಡೋ ರೂಮ್ ಬಂದು ಸೊ ಇದನ್ನೇ ನಿಮಗೆ ಕಾಣ್ತಾ ಇರ್ಬೋದು. ರೂಮ್ ಚೆನ್ನಾಗಿದೆ, ಸೊ ವರ್ತ್ it ಅಂತ ಅನ್ಕೋತೀನಿ. ಬಟ್ ಇಲ್ಲಿ ಆ್ಯಕ್ಟಿವಿಟೀಸು ಅಷ್ಟು ಅವೈಲಬಲ್ ಇಲ್ಲ. ಓಕೆ, ಸೊ ನಿಮಗೆ ಕಾಣ್ತಾ ಇರ್ಬೋದು ನಮ್ಮ ಒಂದು ರೂಮ್ ಈ ಥರ ಇದೆ. ಸೊ ನಾವು ರೂಮ್ ಒಳಗೆ ಹೋದರೆ ನಿಮಗೆ ಈ ಥರ ಕಾಣುತ್ತೆ. ಸೊ 4 ಜನ ಮಲ್ಕೊಳ್ಳೋದು ಬೆಡ್ಡು, ಬಟ್ ನಾವಿಲ್ಲಿ 5 ಜನ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಬೋದು. ಆ್ಯಂಡ್ ನಾವು ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಇಂಟೀರಿಯರ್ ಎಲ್ಲ ನಿಮಗೆ ಈ ಥರ ಕಾಣುತ್ತೆ. ಸೊ ನನ್ನ ಪ್ರಕಾರ ವರ್ತ್ ಇಟ್ಟು. ಇನ್ನು ಟಾಯ್ಲೆಟ್ಗೆ ಬಂದರೆ ಟಾಯ್ಲೆಟು ತುಂಬ ದೊಡ್ಡದಾಗಿದೆ, ಸೊ ಚೆನ್ನಾಗಿದೆ. ಸೊ ನನ್ನ ಪ್ರಕಾರ ಒಂದು ಒಳ್ಳೆ ರೂಮ್ನ ಕೊಟ್ಟಿದ್ದಾರೆ. ಗೈಸ್, ಇವಾಗ ಟೈಮಿಂಗ್ಸ್ ಬಂದು ಆಲ್ರೆಡಿ 12 o'clock ಆಗಿದೆ. ಸೊ ಮಧ್ಯಾಹ್ನ. ಸೊ ನಾವು ಇಲ್ಲಿಗೆ ರೂಮ್ಗೆ ಬಂದು ಚೆಕ್ ಇನ್ ಆಗಿ ನಮ್ಮ ಲಗೇಜ್ ಎಲ್ಲ ರೂಮ್ಗೆ ಹಾಕ್ಬಿಟ್ಟು ಇವಾಗ ವಾಟರ್ ಗೇಮ್ ಆಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಸಾಕಣ ಈಗ.
ಕಣ್ಣಿಗೆ ಪ್ರೇಮದ ಕೂಲಿಂಗ್ ಗ್ಲಾಸ್ ಹಾಕು.
ಕಣ್ಣಿಗೆ ಪ್ರೇಮದ ಕೂಲಿಂಗ್ ಗ್ಲಾಸ್ ಹಾಕು, ಹಾಕಲು ಲೋಕವು ಪ್ರೇಮಮಯ ನೋಡು ಸಾಕು.
ಸೊ ಇವತ್ತು ನಮಗೆ ರೆಸಾರ್ಟ್ ಅವರು ಏನೆಲ್ಲ ಒಂದು ಗೇಮ್ ಆಡಿಸ್ತಾರೋ ಆ ಒಂದು ಗೇಮ್ನ ಆಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ
ಗೈಸ್. ಫೈನಲಿ ಇವಾಗ ರೆಸಾರ್ಟ್ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ನಾವು ಬೋಟಿಂಗು, ಕೈಕಿಂಗು ಎಲ್ಲ ಮಾಡೋದು. ಸೊ ಈಗ ಇಂಟರ್ನೆಟ್ ಕ್ಯಾಮ್ರಾ ಆಗಿರ್ಬೋದು, ಸೊ ಎಲ್ಲ ಫುಲ್ ರೆಡಿ ಇದೆ. ಸೊ ಬನ್ನಿ ಗೈಸ್, ನೋಡೋಣ ಯಾವ ಥರ ಇರುತ್ತೆ ಅಂತ.
ಗಾಯ್ಸ್. ನಮಗೆ ರೆಸಾರ್ಟ್ ಕಡೆಯಿಂದ ಬೋಟಿಂಗು ಮತ್ತು ಕಾಯ್ಕಿಂಗು ಎರಡು ಕೂಡ ಫ್ರೀ ಇದ್ದು. ಸೊ ನಾವು ಫಸ್ಟ್ ಹೋಗಿದ್ದೆ ಬೋಟಿಂಗ್ಗೆ. ಸೊ ಬೋಟಿಂಗ್ ಮಾಡಿಬಿಟ್ಟು ಆಮೇಲೆ ನಾವು ಇಷ್ಟ ಬಂದಿರೋ ಆ್ಯಕ್ಟಿವಿಟೀಸ್ನ ಆಡೋ ಅಂತ ಹೋದೋ. ಸೊ ಬೋಟಿಂಗ್ ಅಂತೂ ನನ್ನ ಪ್ರಕಾರ ಒಂದು ಒಳ್ಳೆ ಫೀಲ್ನ ಕೊಡ್ತಾಯಿತ್ತು.
ಅವ್ನು ಎಷ್ಟು ಸ್ಪೀಡಾಗಿ ಬರ್ತಾನೆ, ನಮ್ಮ ಮೆತ್ತಗೆ ಹೋಯ್ತೀವಿ ತೆಳ್ಳಲೋ.
ಮಧು ತೆಳ್ಳ.
ಎಲ್ರು ಒಟ್ಟಿಗೆ ಮಾಡಿದ್ರೆ ಈಸಿಯಾಗಿ ಮುಂದೆ ಹೋಗುತ್ತೆ, ಒಬ್ಬೊಬ್ಬರೇ ಮಾಡಿದ್ರೆ ಮುಂದೆ ಹೋಗುತ್ತೆ.
ಒಬ್ಬೊಬ್ಬರೇ ಮಾಡೋದು ಸೈಡ್ಗೆ ಹೋಯ್ತೈತೆ.
ಒಬ್ಬೊಬ್ಬರೇ ಮಾಡ್ಬಾರ್ದು ಕಣೋ, ಎಲ್ಲ ಒಟ್ಟಿಗೆ ಮಾಡ್ರು.
ಬೋಟ್ ಓಡಿಸ್ತಾ ಇದೀವಿ.
ಲೇ ವಿಡಿಯೋ ಮಾಡೋ, ನನ್ನ ಅವಾಗ ನನ್ನ ವಿಡಿಯೋ ಮಾಡೋ ಅವನಿಲ್ಲ. ಯೋ ಹಂಗೆ ಮಾಡು. ಗುರು ಮೊಬೈಲ್ ಕ್ಯಾಬ್ 50,000 ಇದು ಪಾಪ.
ಇಲ್ಲಿ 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 ಇಲ್ಲಿ
ಎಲ್ಲ
ಹಿಡಿಯೋ, ನನ್ನನ್ನು ಹಿಡಿತಾನೆ ಇಲ್ವಲ್ಲೋ.
ಗುದ್ದ ಮುಂದೆ
ಎಲ್ಲರೂ ಕಾಣ್ತಾರೆ, ವೈಡ್ ಆಂಗಲ್ ತೆಗ್ದಿರೋದು. ಹಿಂಗಿಡ್ರೆ ಎಲ್ಲ ಕಾಣ್ತೀರಾ,
ಲೇ ಡ್ರೈವರ್ ಸರಿ ಇಲ್ಲ ಕಣ, ಮುಂದೆ ಕಡೆ ಗುತ್ತ ನೀನು ಹೋಗಿ.
ನಾನೇ ಕಾಣಲ್ಲ.
ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಯ್ತು ಈಗ. ಫೋನ್ ಮಾಡಿ ಫೋನ್ ಮಾಡಿ. ಏ ಇಲ್ಲೇನೋ ಬಂತು ಗುರು, ಬಾತ್ಕೋಳಿ
ಹೊಡಿ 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 ಹೊಡಿ.
ಬಿಡ ತಳ್ಳು ಗುದ್ದು ಐಸಾ ಐಸಾ. ಒಬ್ನಾಡಿ ಅಂತ ಬಾಹುಬಲಿ ಬಿಟ್ಟಿದಿರಲ್ಲ ಹೊಡಿಯಕ್ಕೆ. ಗುರು ಇಲ್ಲಿಂದ ಅಲ್ಲಿ ಕರೆಕ್ಟಾಗಿ ಹೋಗ್ಬೇಕು, ಅಲ್ಲೋದ್ ಹಾಕ್ ಮಾಡ್ಬೇಕು. ಮದ್ದಿಗೆ ಹೋಗ್ಮೇಲೆ ಯಾವಾಗ ಚಿಂಟು ಬರ್ಬೇಕಾ ಮಾಡಂಗೆ.
ಗಿರಿ ಪ್ಲೀಸ್ ಆಯ್ತು.
ಕಾರ್ ಓಡ್ಸಂಗ ಅಲ್ಲ ಕಣಪ್ಪ. ಹುಷಾರಾಗ ಬರಪ್ಪ.
ಏ ಮಧು ಹೊಡಿ.
ಯಾರು ಹೊಡಿಬೋದ್ರಿ, ಮುಂದೆ ಹೊಡಿಬೋದು.
ಹೌದಾ? ವಸ್ತು ನಾನು ಹೊಡಿತೀನಿ ಸುಮ್ಮನೆ ಹಂಗೆ.
ಯಾರು ಯಾಕೆ ಹೊಡೀರೋ? ಬಿದ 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 ಗಿ ಬಿದ. ಬೇಡ.
ಕೂಡ ಜಾಸ್ತಿ ಮೊಬೈಲ್ ಐತ್ ಕೈಯಲ್ಲಿ, ಅರ್ಥ ಮಾಡ್ಕೋ.
ಲವ್ ತೆಳ್ತವ ಇಲ್ಲಿ.
ಅಲ್ಲಲ್ಲ, ಒಂದೇ ಅವರೇಜಲ್ಲಿ ಇದ್ ಮಾಡು, ತೂಕ ಹೋಗಿರ್ಬೇಕು, ಎಳಿಬೇಡ, ಜಾಸ್ತಿ ಲೋಡ್ ಕೊಡ್ಬೇಡ.
ಹೋಗ್ ಗೊತ್ತೀನಿ ಈಗ.
ಏಯ್ ಗುದಿ ಬೇಡ, ದಬಾಯ್ಕೊಂಡ್ಬಿಡ್ತವೆ. ಲೇ ಮೊಬೈಲ್ ಐತೆ, ಆಟ ಆಡ್ಬೇಡ ನೀನು. ಮೊಬೈಲ್ ಐತೆ, ಆಟ ಆಡ್ಬೇಡ.
ಗ್ಯಾರಂಟಿ ನಾವು ಬೀಳದ, ನಿಮಗೆ ಬೀಳೋದು.
ಜೋರಾಗಿ ಗುದ್ದಿ ಪಾಪ, ಅಂದೇ ಇಲ್ಲ ಮೊಬೈಲ್ ಸುಮ್ಮನೆ ಆಗಿದ್ದೀನಿ, ಮೊಬೈಲ್ ಗುದ್ದೆ ಬಿಡಿ. ಫೋಟೋ ಸಾಕ, ಫೋಟೋ ತೆಗಿಲ್ಲ, ಫೋಟೋ ತೆಗಿಲ್ಲ. ಎಲ್ಲಿಗೆ
ಲೇ ಫೋಟೋ ತೆಗಿಯಕ್ ಅವ್ರಿಗೆ ಕೊಡು, ಆ ದೋಣಿಯಿಂದ ಕರೆಕ್ಟಾಗಿ ಬರ್ತದೆ.
ಲೋ ನೀನ್ ತೆಗಿಲ್ಲ, ಅಮ್ಮಿ ಕಂಡು ತೆಗಿಲ್ಲ, ಹೇಳ್ತೀನಿ
ಆ ಲೋ ನಾನ್ ತೆಗಿಯಕ್ಕಿಲ್ಲ, ಎರಡ್ ಕೈನೂ ಬಿಡಕ್ಕಾಗಲ್ಲ ಕಣ.
ಬಿಡು, ಏನಾಗಲ್ಲ.
ಏ ಹೋಗಲ್ಲ ಸರಿ ಇಲ್ಲ.
ಸೆಲ್ಫಿಲ್ ತೆಗಿಯಣ ಮುಂದ್ಲು ಬೋಟು.
ಹಾ ಹೊಡಿ ಹೊಡಿ ಹಂಗಾರೆ. ಅವರ ಹೋಯ್ತ ಮನೆಗೆ ಆಲೆ ಅವರು. ಓ ಗಿರಿ ಅಲ್ಲಿ ಬರ್ಲ, ಹೋಗ ಬರ್ಲ, ಬರ್ರಿ ಬೇಗ ಬರ್ರಿ ಬೇಗ ಬರ್ರಿ.
ದಾರ ಬಿಟ್ಟು ಆಚೆ ನೋಡ್ಕಳ, ದಾರ ಬಿಟ್ಟು ನಾವು ಹೋಗಂಗಿಲ್ಲ, ಅವ್ರು ಹೋಗ್ಬೋದು ಅಷ್ಟೇ ಪಾಪ.
ಕಾಲು ಬಂತಲ್ಲ, ಹತ್ತಕ್ಕೆ ಹೊಡಿ ಗುರು.
ದಾರ ಬಿಟ್ಟು ಆಚೆ ಹೋಯ್ತಾವ್ರ ಕಳ ಅವ್ರು. ಅತ್ತ ಇತ್ತ ತೆಗಿಯಂಗಿಲ್ಲ ಪಾಪ.
ಲೇ ಅಪಾರ್ಟ್ಮೆಂಟ್ ಕಣೋ.
ಹಂಗೆ ಇಲ್ಲ ಜೋಬಳ ಕಡೆ ಹಂಗೆ ಇರ್ಬೇಕು.
ಲೇ ಕಾರ್ ಡ್ರೈವಿಂಗ್ ಬರ್ತದ ಕಣ. ಲೇ ಗುರು
ಲೋ ಇದ್ಕೊಳೋ ಜಾಯಿಂಟ್ ವೀಲ್ ಇದು, ಜಾಯಿಂಟ್ ವೀಲು.
ಲೇ ನುಗ್ಬೇಡ ಕಣ.
ಏ ಅವಣ್ಣ ಅವಣ್ಣ
ಎಲ್ಲಿ ಬರೋಣ? ಲೇ ಅಪಾರ್ಟ್ಮೆಂಟ್ ದೊಡ್ಡವು. ಲೇ ಇದೇನ್ ಬೆಂಗಳೂರ ಜರ್ಮನಿ ಇಲ್ಲ? ಏ ಮಚ್ಚ
ಬಿದ್ದ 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 ಬಿದ್ದ.
ಲೇ ಲೇ
ಮುಂದಕ್ಕೆ ಬಲ್ಲ.
ಓಯ್ ಬಾರಲ್ಲ ಬಿಗ್ ಮನುಷ್ಯ ಇಲ್ವಾ ನೀನು? ಯವ್ವ!
ಯಾಕ್ಲಾ
ಯವ್ವ! ಏ ನಮ್ಮ ಸ್ಟಡಿ. ಯವ್ವ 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 ಯವ್ವ.
ಮುಂದೆ ಮುಂದೆ ಬರ, ಮುಂದೆ ಬರ, ಮುಂದೆ ಬರ. ಅದೆಲ್ಲ ಅದೆಲ್ಲ ಅರ್ಥ. ಹತ್ಲ ಬ್ಯಾಗ್ ಹತ್ಲ. ಏಯ್ ಏಯ್ ಓಯ್ ಲೈ ಮಧು, ಓಯ್ ಗಿರೇ, ಓಯ್ ಮತ್ತೆ ಏಯ್ ಮೊದಲು ಸಾಕ್ ಬರ, ಸಾಕ್ ಬರ. ಲೇ ಮೊದಲು ಕೈ ಬಿಡ್ಲ, ಲೇ ಕೈ ಬಿಡ್. ಕೊಟ್ರ ಗುರು.
ಬಾ ಬಾರು ಹಾಕಿ. ಸೂಪರ್.
ಜಂಪ್ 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 ಮಾಡ,
ಸ್ಪೀಡ್ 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 ಹೊಡಿಬೇಕು. Speed speed
jump ಜೋರ್ ಮಾಡು ಹಂಗೆ.
speed speed
ನೀನೇ ಹೋಯ್ತಾ
Speed speed
jump jump
speed,
ಹೊಡಿ ಹೊಡಿಬೇಕು ಜೋರಿಗೆ.
speed speed speed
jump jump.
ಹೊಡಿ ಹೊಡಿದೆ
ಏಯ್ ಮಾಡಿ ಬಿಡಿ.
speed
ಜಿಂಕೆ ಗುದ್ದ.
ಏಯ್ ಗಿರೇ ತುಂಬಾ ಹೊಡಿಬೇಡ.
ಹೊಡಿ ಹೊಡಿ ಸ್ಪೀಡ್ ಸ್ಪೀಡ್ ಹೊಡಿಬೇಕಣ್ಣ.
ಸ್ಪೀಡು ಇಡೋದು
ಮಸ್ತ್ ಸ್ಪೀಡ್ ಸ್ಪೀಡ್ ಫುಲ್ ಸ್ಪೀಡ್ ಹೊಡಿ ಹೊಡಿ ಸ್ಪೀಡ್ ಹೊಡಿಬೇಕು.
ಸೈಡ್ ಬರಲ್ಲ.
ಲಘು ಸ್ಪೀಡ್ ಸರಿ ಅಣ್ಣ.
ನಮ್ಗೆ ಅದು ಯಾವ್ದೋ ಆ ಮಕ್ಕಳಾಟ ಆಗ್ತದೆ ಕಾರಣ
ಎರಡು
ಅಯ್ಯ ಸುಮ್ಮನೆ ಸುಮ್ಮಿಲ್ಲ ನಿಮಿಷ ಮಾಡ್ತ ಸುಮ್ಮಿಲ್ಲ.
ಇಂಥ ವಾಟಲ್ ಬಿಟ್ಟು.
ಬಿಡು.
ಮ್ಯಾಕೊಂಡು ಮ್ಯಾಕೊಂಡು. ಹಾಂ
ಸೆನ್ಸರ್ ಇಲ್ಲ ಗುರು.
ಹಾಂ ಹೊಡಿಯೋಣ.
ಜೋರಾಗಿ ಹೊಡಿಯಲೇ, ಹೊಡಿಯ ಜೋರಾಗಿ ಹೊಡಿ, ಜೋರಾಗಿ ಜೋರ ಹೊಡಿ ಹೊಡಿ.
ಸೈಡ್ ಬೇಕು ಹೋಗು, ಸೈಡ್ ಮಕ್ಕೆ.
ಸ್ವಿಮ್ಮಿಂಗ್ ಮಾಡು, ಸ್ವಿಮ್ಮಿಂಗ್ ಮಾಡು, ಜೋರ್ ಮಾಡು, ಜೋರ್ ಮಾಡು, ಜೋರ ಹೊಡಿ ಹೊಡಿ ಜೋರಾಗಿ
ಮರ ಪರ ಎಲ್ಲ ಗುದ್ಕೊಂಡು ಹೋಯ್ತಾ ಇರು.
ಹೊಡಿ. ಸಖತ್ತಾಗಿ ಓವರ್ಟೇಕ್ ಮಾಡ್ತೀವಿ. ಹೊಡಿ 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 ಹೊಡಿ.
ಇನ್ನು ಇನ್ನು ಜೋಕ
ಆಯ್ತು, ಆ ಸ್ಪೀಡು. ಹಾ, ಮಂಗಳೂರು ಬೆಂಗಳೂರು ಹೈವೇ.
ಮರ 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 ಮುಸಾರು ಮರ ಮುಸಾರು.
ಹೊಡಿ ಹೊಡಿ ಗುದ್ದು ಹೊಡಿಯಲೇ ಬೇಡ ಹೊಡಿ.
ಹೊಡಿಬೇಕಣ್ಣ.
ಗುದ ಇನ್ನೊಂದು ಸೈಡ್ ಬ್ಯಾಕ್ ಬರ್ಬೇಕಲ್ಲ.
ಜಂಪ್ ಜಂಪ್ ಹೊಡಿಬೇಕು, ಈಜು ಹೊಡಿಬೇಕು.
ಜಂಪ್ ಮಾಡು, jump, cross cross jump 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 ಮಾಡ, ಜಂಪ್ ಜಂಪ್
ಹೊಡಿಲ್ಲ ಜೋರಾಗಿ.
ಜಂಪ್. ಹಾ ನಗೆ ಜಂಪ್.
ಏನ್ ಈಜು ಹೊಡಿತಾವನು, ನೆಗಿತಾವನು, ಒಂದು ಗೊತ್ತಾಯ್ತಾವನು, ಡ್ಯಾನ್ಸ್ ಮಾಡ್ತಾವನು.
ಡ್ಯಾನ್ಸ್ ಮಾಡ್ಬೇಕಲ್ಲ.
ಅಯ್ಯೋ
ಹಾ,
ಕೈ ಯಾಕೆ ಹೊಡಿಲ್ಲ ಹಿಂಗೆ.
ಜಂಪ್ ಜಂಪ್. ಬಂಡೆ ಗುತ್ತಿಯಲ್ಲ, ಹಿಂದೆ ಬಾ, ಹಿಂದೆ ಬಾರ. ಹಾ, ಈಗ ಓವರ್
ಮತ್ತೊಂದು ನಾವೇ ಬರ್ತೀವಿ. ಇದಲ್ಲ ಟ್ರಿಗರ್ ಈ ಬಿಡು.
ಗುರು. ಗುದ್ರೆ ಔಟ್ ಐತಿಯಾ, ಕರೆಕ್ಟಾಗಿ ಹೋಗ್ಬೇಕು ಸ್ಪೀಡಾಗೆ. ಸ್ಪೀಡ್ ಸ್ಪೀಡ್, ಹಂಗೆ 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 ಹಂಗೆ. ಒತ್ತೋ ಒತ್ತೋ ಒತ್ತೋ.
ಮಧು ಹೊಡೆದ ಹೊಡಿತಲ್ಲ ನಾನು.
ಮೋಸ ಮಧು.
ಮಧು ಸಖತ್ತಾಗಿ ಹೊಡೆದ. ಹೊಡಿಲ್ಲ, ಹೊಡೆದ್ಬಿಡ್ತೀನಿ ಈಗ ನೋಡಿ.
ಒಂಬ್ಲಾ
ಹೆಂಗ್ ಕಾಟಾಡ್ತಾರೆ, ಹೊಡಿಲ್ಲ.
ತಡಿಯಲೇ, ಇಲ್ಲಿರೋ ಸ್ಪೀಡ್ ಬೇಜಾನಾಗೈತೆ.
ಜಂಪ್ ಜಂಪ್ ಮಾಡ್ಲಾ,
ಹೆಂಗ್ ಹೋಗ್ಬೇಕು ಗೊತ್ತಾ?
ಜಂಪ್ ಹಂಗೆ ಅಷ್ಟೇ.
ಎಲ್ಲಿಗೆ ಜಂಪ್ ಮಾಡ್ತಾನೆ, ಕಾಟಾಡ್ತಾವನೆ.
ಜಂಪ್ ಜಂಪ್. ಮ್ಯಾಕತ್ತಲೇ ಮಂಗ ಮಗನೇ, ಮ್ಯಾಕತ್ತವ್ರು ಮ್ಯಾಕತ್ತವ್.
ಓಕೆ.
ಹೋಗಿ ನಿಂತ್ಕೊಂಬಿಡ, ಆಫ್ ಆತಿ.
ಹಾ, ಹೊಡಿ ಹೊಡಿಯ ಹೊಡಿಯೋ ತಗೊಳ್ಳೋ.
ಓಯ್,
ಏನ್ ಗುರುಂಗೈತೆ?
ಹೆಂಗೈತೆ?
ಎಲ್ಲರಿಗೂ ಹೇಳ್ತಿದ್ದಲ್ವಾ, ಹೊಡಿ.
ಹೊಡಿಲ್ಲ ಸ್ಪೀಡಾಗೆ.
ನಿಂತಿತ್ತಲ್ಲೇ ನೆಗಿ, ಬಟನ್ ಹೊತ್ಬೇಡ, ನಿಂತಿತ್ತಲ್ಲೇ ನೆಗಿ.
ಕಾಲೆಲ್ಲ ಬರಂಗ್ ಮಾಡಲ್ಲಿ.
ಹೊಡಿಲ ಹೊಡಿಲ, ಕೈ ಹೊಡಿಯಲೇ, ಕೈ ಹೊಡಿಲ, ಆಡಿಸ್ಲಾ, ನಿಂತ್ಕತಿ ಕಳ.
ಆಡ್ಸೋ ತಳ್ಳು.
ಎಗರು ಎಗರು ಮೇಕೆ. ಈಗ ಬೀಳ್ತಿ ನೋಡು. ಹಾ, ಲಾಸ್ಟ್ ಚಾನ್ಸು. ಹೆಂಗ್ ಹೋಗ್ಬೇಕು ಅಂದ್ರ ಈಗ ಈ ಸತಿ ಐಸ್ ತಗೊಂಡೋಗ್ಬೇಕು.
ಚೆನ್ನಾಗಿ ಡ್ಯಾನ್ಸ್ ಆಡ್ತಾನಲ್ವಾ?
ಎಗರು ಎಗರು ಮೇಕೆ.
ಹೋಯ್ತಂಕಳ ಐಸ್ ಗೆಡ್ಡೆ ತಕ್ಕ ಈಗ ಬೇಕಾರೆ. ಈಗ ಹೋಯ್ತಂಗುರು ಐಸ್ ಗೆಡ್ಡೆ ತಕ್ಕೆ.
ವಾ, ಅಲ್ಲೇ ಡಮಾರು.
ಐಸ್ ಗೆಡ್ಡೆಗೆ ಹೋಗ್ಬಿಡ್ತಾನೆ.
ವಯಸ್ಸುಗಡ್ಡೆ ಆಚೆ ಆಚೆ ಬರ್ಲಿಲ್ಲ.
ಅದು ನೋಡ್ತಾವ್ ಇಲ್ಲಿಂದಾನೆ.
ಗುರು, ಕೈ ಹಾಕು ಆಚೆಗೆ.
ಏಯ್ ಬೇಡ, ಕೈ ಹಾಕ್ಬೇಡ ಸಗಡಿಗೆ.
ನೀನ್ ಹಾಕ್ಲ, ನೀನ್ ಹಾಕ್ಲ, ನೀನ್ ಹಾಕ್ಲ.
ಅವ್ರ ಅಪ್ಪ ಅಮ್ಮ ಮಕ್ಕಳು.
ಏನ್ ಮಾಡದ?
ಏನ್ ಮಾಡದ?
ಏನ್ ಮಾಡಕ್ಕಾಯ್ತು?
ಹಂಗೆಲ್ಲ ಕಣೋ, ಕೂಗಾಡದ ಬ್ಯಾಡ ಅಂತ ಕೇಳಿದ್ದು.
ಓ, ಕೂಗಾಡಕ್ಕೆ ಅವ್ರ ಅಪ್ಪನ ಪರ್ಮಿಷನ್ ಕೇಳ್ಬೇಕ ನೀನು?
ಇದೆ ಕಣೋ.
ಕೂಗಾಡೋ ಇಲ್ಲಿ ಲೆಫ್ಟಿಗೆ ತಗೊಂಡ್ ಮನೆಗೆ ಹೋಯ್ತು ನಾವು.
ಅವರಪ್ಪ ಹುಟ್ಟಿದಂತ.
ಬೇಡ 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 ಬೇಡ.
ಇಲ್ಲಿ ಯಾಕನ ಗಾಡಿ
ಯಾಕೆ?
ಬೆಡ್ಡು.
ಆಗಳು ಬ್ಲಡ್ ತಿನ್ಬೇಕು ಅಂದಲ್ಲ.
ಹಾ, bread omelette.
Guys, water game, 3D games, kayaking ಇವೆಲ್ಲನೂ ಮಾಡಿ ತುಂಬ ಹೊಟ್ಟೆ ಹಸ್ದೋಯ್ತು. ಸೊ ರೂಮ್ಗೆ ಹೋಗ್ಬೇಕಾದ್ರೆ on the way bread omelette ತಿನ್ಕೊಂಡು ಹಂಗೆ ಚಿಲ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಮತ್ತೆ ಒಂದು ಇನ್ಸಿಡೆಂಟ್ ನಡೀತದೆ. ಆ ಇನ್ಸಿಡೆಂಟ್ ನೀವು ನೋಡಲೇಬೇಕು, ಸಿಕ್ಕಾಪಟ್ಟೆ ಮಜಾ ಕೊಡುತ್ತೆ. ಸೊ ನೋಡಿ ಇವಾಗ ರೂಮ್ಗೆ ಹೋಗ್ಬೇಕಾದ್ರೆ ಏನೆಲ್ಲ ಆಗುತ್ತೆ.
ಏ ಇನ್ ಕಾರ್ ಬರ್ತೈತೆ, ಇನ್ ಕಾರ್ ಬರ್ತೈತೆ ಮಚ್ಚ.
ಹೊಡಿತಾರ ಪಾಪ, ಗ್ಯಾರಂಟಿ ಹೊಡಿಸ್ತೀರ. ನಾನಲ್ಲ, ನಾನು ಓಡಿಸ್ತಿದ್ದೆ, ನಾನು ಬಾಡಿಗೆಗೆ ಬಂದಿರೋದು, ನಂಗೇನು ಗೊತ್ತಿಲ್ಲ
ಏನ್ ಬಾಡಿಗೆ ಬಂದ ಕೀ ಬೇಡ್ದ? ನಾವ್ ಹೇಳ್ತೀವಿ.
ಅಲ್ಲ, ನಂಗೆ ಬಾಡಿಗೆಗೆ ಬಂದಿದ್ದೆ, ನಂಗೇನು ಗೊತ್ತಿಲ್ಲ. ಗ್ಲಾಸ್ ಅನ್ಲಾಕ್ ಮಾಡು ಅಂದ್ರು ಮಾಡ್ದೆ. ಆಮೇಲೆ ಏನೋ ಕಿಯೋ ಅಂದ, ನಂಗೇನು ಗೊತ್ತಾಗ್ಲಿಲ್ಲ, ನನ್ ಮಗು ತರ ಅಂತ.
ಇಲ್ಲ ಕಣ, ನಡಲ್ಲ.
ಇಲ್ಲೇ ತಿರ್ಕೊಂಡ್ರಲ್ಲ ನೀವು ಪಟೋಳಿಲಿ,
ಇಲ್ಲೇ ಇಲ್ಲ, ಇನ್ನು ಮುಂದೆ ಪಟೋಳಿ ಇನ್ನು
ಇಲ್ಲೆಲ್ಲ ಕಂಡ್ರಲ್ಲ. ಇಲ್ಲೇ ಅದಿರೋದ್ ಲೆಫ್ಟ್ ಸೈಡ್, ಅಲ್ಲಿ ಲೆಫ್ಟ್.
ಲೇ, ಅಲ್ಲಿ ಲೆಫ್ಟ್ ಬಿಡುಗರು ಹಾಳು ಬಿದ್ದು ಅಲ್ಲಿ ಚೆಕ್ ಪೋಸ್ಟ್ ಐತೆ ಒಂದು, ಆ ಚೆಕ್ ಪೋಸ್ಟ್ ದಾಟ್ ಹೋಗ್ಬೇಕು.
ಹಾ ಇಲ್ಲ, ನೀನ್ ಯಾಕ್ಲ ಕಾರಲ್ಲಿ ಹಿಂಗ ಆಡಿಸ್ತಿದ್ಯ ಗಿರಿ ನೀನು?
ಲೇ, ಇವ್ನು ಯಾವನ ಹಿಂದ್ಗಡೆ
ನಿನ್ನ ಮುತ್ತಿನ ಹುಚ್ಚು ಏನ್
ನೀನ್ ನಮ್ಮ ನಾನ್ ಲೆಫ್ಟ್ ಅಂತ ಅವಾಗ್ಲಿಂದ ಹೇಳ್ತಾ ಇದೀನಿ
ಇದ್ದವನ್ ಬಗ್ಲು ನಾನು.
ತಡ್ಲಾ ತಡ್ಲಾ, ಅವ್ನ್ ಟರ್ನ್ ಮಾಡೋಕ ದನಕಾಯಿ ಎಷ್ಟು ತಕ.
ಲೈ ತಿಗ ಮುಚ್ಕೊಂಡಿರ್ಲ ಅಲ್ಲ, ಟರ್ನ್ ಮಾಡ್ಕೊಳ್ಳೋದು ಅಂತ ಅಲ್ಲ ಗುರು, ಏನ್ ಡೌ ಮಾಡ್ತಾವನೆ
ಹಾ, ಅದೇ
ಗುರು. ನಾನ್ ಲೆಫ್ಟ್
ಆಗ್ಲೇ ಎಲ್ಲಾರು ಒಂದೇ ಒಮ್ಮತದಲ್ಲಿ ಹೇಳಿದ್ರಿ ಇಲ್ಲೇ ಹೋಗೋದು ಅಂತ.
ಇಲ್ಲ ಗುರು, ನಾನ್ ಲೆಫ್ಟ್ ಅಂತ ನಾನು ಹೇಳಿಲ್ಲ, ನಾನು ಲೆಫ್ಟ್ ತಿರ್ಕೋಬೇಕು ಅಂತ ಹೇಳಿ
ತಡಿಗುರು ತಡಿಗುರು, ನಾವು ಅದೊಂದು ನೇಮು
ಆಯ್ತು
ರೈಟ್ ತಿರ್ಕೊಂಡಿದೀವಿ.
ಗುಂಡು ಲೆಫ್ಟ್ ಅಲ್ಲ ಕಣೋ, ರೈಟಿಗೆನೆ ಸಿಗೋದು.
ಆಯ್ತು ಆಯ್ತು.
ಅಲ್ಲಲೇ, ಅದನ್ನು ನಾವು ನೇಮ್ ಮಾಡ್ಕೊಂಡು ಹೋಗ್ತಾ ನಿಮ್ಮ ಅಪ್ಪಂದು
ಬರುವಾಗ ಲೆಫ್ಟ್, ಹೋಗುವಾಗ ರೈಟು.
ಏ ಓಡ್ಲ ಓಡ್ಲ, ಏನೋ ಗೊತ್ತು ಕಿಯೋ.
ಅದು ಹೋಯ್ತು ಅಲ್ಲೇ.
ಅಲ್ಲಿ ಒಂದ್ಲೇ ಸಿಂಗಲು.
ಏ ಮುಸ್ಲಿಮ್ ಬೇಡ,
ಏ ನಡ್ಲ ಅಮ್ಮಿಕೊಂಡು
ಇಲ್ಲ ಓವರ್ಟೇಕ್ ಮಾಡು, ಅದನ್ನ ಓವರ್ಟೇಕ್ ಮಾಡಿ ಹೇಳ್ತೀನಿ.
ಓಟಕ್ಕ
ಹಾ
ಗುರು, ಶಿಲೆ ಹೊಡ್ತೀನಿ ನೀವು ಕಿಯೋ ಅಂದ್ರು.
ಅದ್ ಸೀದಾ ಅಳ್ದೊಳಗೆ ಹೋಗ್ಬಿಡೋದು, ಕೈಯ ಕೈ ಅನ್ಕೊಂಡು ಅಳ್ದೊಳಗೆ ಹೋಗ್ಬಿಡೋದು.
ಗುರು, ಎಲ್ಲ ಸ್ವಲ್ಪ ಕೂಗಣ.
ಮಿರರ್ ನೋಡು ಶೇಪ.
ಮೊದ್ಲೇ ಹೇಳ್ತಾನೆ, ಯಾರೋ ಬೆಂಕಿ ವಾದಿಗಳು ಅಂತ.
ನನ್ನ ಮಗ ಇಲ್ಲ.
ಜುಂಬಲಕ ಚಕ ಲಕ.
ಇವಾಗ ಆಲೇ ಗೊತ್ತಾಯ್ತು ಯಾರೋ ಫಾಲೋ ಮಾಡ್ತಾವ್ರೆ ಅಂತ.
ನೀನ್ ಹಿಂಗೋರ್ ಗೊತ್ತಾದ ಗುರು.
ಏ ಇಲ್ಲ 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 ಗುರು, ಫಾಲೋ ಮಾಡ್ರಿ, ಬದ್ನಾಕ ಗೊತ್ತಾಗಲ್ಲ.
ಅವನೆಲ್ಲಿ ಗಾಡಿ ಹತ್ತುತ್ತಿಲ್ಲ, ಎಲ್ಲಿಂದ?
ಆ ಗೇರಾಕ್ಲ ಮುಚ್ಕೊಂಡು ಹೆಸರು ಕೊಟ್ಟು.
ಓವರ್ಟೇಕ್ ಮಾಡ್ತೀಗ ಮುಚ್ಕೊಂಡು ಹೇಳ್ತೀನಿ.
ಓಹೋ ಲೇ, ಏನ್ ತುಂಬಿವ್ನ 2 ಟನ್ ಟನ್ ಇಲ್ಲಿ ಟನ್ನೇಜ್ ಗಾಡಿಗೆ ನಂಗೆ ಬಲ ಕಳ್ಳನ್ ಮಕ್ಕಳ ಗಿರಿ.
ಏಯ್ ಗುಲ್ಡು, ಅವನೇನ್ ಹೇಳಿದ್ದು? ಇವ್ ಹಿಂಗ್ ಗೊತ್ತಾಯ್ತದೆ ಅತ್ತ ಈ ಫಾಲೋ ಮಾಡ್ತಾವ್ರೆ ಅಂತ ಅಂದಿದ್ದಕ್ಕೆ ಹೇಳಿದ್ದು.
ಇಲ್ಲಿ ಓವರ್ಟೇಕ್ ಮಾಡ್ಕೊಂಡು ಮುಂದ್ಕೊ.
ಇಲ್ಲ ನಮೂನೆ.
ನೋಡಲಿ ಎರಡು ಸಿಕ್ತಾವ.
ಇಲ್ಲಿ
ಏಯ್ ಜುಂಪ ಲಕ ಲಕ ಲಕ.
ಚೆನ್ನಾಗಿಲ್ಲ ಆಂಟಿ.
ಯಪ್ಪ, ನೋಡ್ತಿದಂಗೆ ಎದ್ರಕೊಂಬ.
ಲೋ ಎಲ್ಲ ಇಲ್ಲಿ
ಆಂಟಿ ಇಲ್ಲಿ ಹಿಂಗೆ ಹಿಂಗ್ ಹೋಗ್ಲಿ, ತಿರ್ಗಾ ರೈಟ್ ತಗೋಬೇಕು.
ಏ ಇಲ್ಲ ಗುರು, ಅಲ್ಲೇಯ.
ಅಲ್ಲೇ.
ಈ ರೋಡಲ್ಲಿ ಬಂದಿಲ್ಲ ನಾವು.
ದನಕಾಯಿ ನನ್ ಮಗ.
ಅಲ್ಲೇ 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 ಅಲ್ಲೇ.
ಲೊಕೇಶನ್ ಮ್ಯಾಪ್ ಇಲ್ಲ.
ಟವರ್ ಬೇಡವಲ್ಲ.
ನೆಟ್ವರ್ಕ್ ಬೇಡ, ನೆಟ್ವರ್ಕ್ ಯಾರು ಹಾಕೋರಿ?
ಅದು ಆಫ್ಲೈನ್ ಲೊಕೇಶನ್ ಇತ್ತು ಅಂತ.
ಏ ಕರೆಕ್ಟ್ ಅಲ್ಲು ಅವಾಗ್ಲೂ ಹೇಳಿವ.
ಈ ರೋಡಲ್ಲಿ ಬಂದಿಲ್ಲ ನಾವು, ಅಲ್ಲೇ ಟರ್ನ್ ಆಗಿದ್ದು.
ಇವು ಈ ಕಿಯೋ ಮಿಸ್ ಆಯ್ತು ಹಂಗಾರೆ.
ಜಾಕಿ ಫೋನ
ಯಾವ್ದು ಎತ್ರಲ್ಲ.
ಲೇ, ಇದು ಆಂಟಿ ಕಳ್ಳ, ಆಂಟಿ ಯಾಕೆ ಯಾಕೆ ಕಿಯೋ ಮಾಡ್ತೀರಾ?
ಯಾರ ನಮ್ಮ ಹೇಳ
ಮಾಡಂಗೆ ಮಾಡ.
ಗುರು, ಯಾರ ತಾತಗಳು ಸಿಕ್ಕುರೆ ಅಣ್ಣ ಇಲ್ಲಿ ಸನಿ ಲಿಯೋ ಮನೆಯಲ್ಲ ಅಣ್ಣ ಕೇಳ.
ಹಾ.